ಆದರೆ ಇದನ್ನು ಯಾವುದನ್ನು ಪರಿಶೀಲಿಸದ ಎಲ್ಲ ಮಾಧ್ಯಮಗಳನ್ನು ಹೇಳುತ್ತಿಲ್ಲ. ಕೆಲವೊಂದು ಗತಿಗೆಟ್ಟ ಕುಲಗೆಟ್ಟ ಮಾಧ್ಯಮಗಳು ಆ ವಿಡಿಯೋವನ್ನು ಇವತ್ತೂ ಕೂಡ ಡಿಲೀಟ್ ಮಾಡದೆ ಯೂಟ್ಯೂಬ್ಗಳಲ್ಲಿ ಹಾಕಲಾಗಿದೆ. ನಮಗೆ ಪದಪ್ರಯೋಗವನ್ನು ಮಾಡಲಿಕ್ಕೆ ಗೊತ್ತಿಲ್ವಾ? ಮೈಕ ಹಿಡಿದ್ರೆ ನಿಮಗಿಂತ ಚೆನ್ನಾಗಿ ಮಾತಾಡಲಿಕ್ಕೆ ನಮಗೆ ಗೊತ್ತಿದೆ. ಆದರೆ ನಮ್ಮ ಸಂಸ್ಕೃತಿ ಅದಲ್ಲ, ನಮಗೆ ಉಲಮಾಗಳು ಕೊಟ್ಟದಲ್ಲ. ಅಬ್ದುಲ್ ರಹಮಾನ್ ಎನ್ನುವಂತಹ ಯುವಕ ಅಮಾಯಕ ಯುವಕ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ಕೆಲವು ಚಾನೆಲ್ಗಳಲ್ಲಿಯೂ ಕೂಡ ಬಂತು. ಆದರೆ ಈ ಯುವಕ ಅಮಾಯಕ ಯುವಕನಲ್ಲ ಅಂತೇಳಿ ತೋರ್ಪಡಿಸಲಿಕ್ಕೆ ಕೆಲವು ದಿನಗಳ ಹಿಂದೆ ನಡೆದಂತಹ ಯಾವುದೋ ಒಂದು ವಿಡಿಯೋಗಳನ್ನು ತುಣುಕುಗಳನ್ನು ಹಾಕಿ ಆ ಗಲಾಟೆಯಲ್ಲಿ ಅಬ್ದುಲ್ ರಹಮಾನ್ ಇದ್ದ ಅಂತ ಹೇಳಿ ಕೆಲವೊಂದು ವಿಡಿಯೋಗಳನ್ನು ವಾಟ್ಸಪ್ಗಳಲ್ಲಿ ಹರಿದು ಬಿಟ್ರು. ಆದರೆ ಇದನ್ನು ಯಾವುದನ್ನು ಪರಿಶೀಲಿಸದ ಎಲ್ಲ ಮಾಧ್ಯಮಗಳನ್ನು ಹೇಳುತ್ತಿಲ್ಲ. ಕೆಲವೊಂದು ಗತಿಗೆಟ್ಟ ಕುಲಗೆಟ್ಟ ಮಾಧ್ಯಮಗಳು ಆ ವಿಡಿಯೋವನ್ನು ಇವತ್ತೂ ಕೂಡ ಡಿಲೀಟ್ ಮಾಡದೆ ಯೂಟ್ಯೂಬ್ಗಳಲ್ಲಿ ಹಾಕಲಾಗಿದೆ. ಆದರೆ ಒಂದರ್ಥ ಮಾಡಿಕೊಳ್ಳಿ, S K S S F ನ ಕಾರ್ಯಕರ್ತ ಅಂತ ಹೇಳಿದ ನಂತರ ಆತನನ್ನ ಪರಿಶೀಲಿಸಬೇಕಾದ ಅಗತ್ಯತೆಯೇ ಇರುವುದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, S K S S F ನಾನೀಗ ಸಂಘಟನೆಯನ್ನು ಹೊಗಳುವುದಕ್ಕಾಗಿ ಹೇಳುವುದಲ್ಲ, ಅದರ ಅಗತ್ಯತೆಯೂ ಸಂಘಟನೆಗಿಲ್ಲ. ಆದರೆ S K S S F ಸಂಘಟನೆ ಏನು ಎನ್ನುವುದನ್ನು ಈ ಸಮಾಜ ಅರ್ಥ ಮಾಡಿಕೊಳ್ಳಬೇಕು. ಒಂದು ಎರಡು ತಾಸುಗಳ ಹಿಂದೆ ಕಮಿಷನರ್ ಆಫೀಸ್ನಲ್ಲಿ ನಾನು ಹೋಗಿದ್ದೆ. ಆವಾಗ ಇಂತಹ ವಿಡಿಯೋ ಕ್ಯಾಮೆರಾಗಳು ನೂರಾರು ಕ್ಯಾಮೆರಾಗಳಿತ್ತು. ಆದರೆ ನ್ಯಾಯಕ್ಕಾಗಿ ಹೋರಾಡುವಾಗ ಬೆರಳೆಣಿಕೆಯ ಕ್ಯಾಮೆರಾಗಳು ಮಾತ್ರ ಇಲ್ಲಿರುವುದು ಕೂಡ ಈ ಮಾಧ್ಯಮದವರು ಇದನ್ನು ಅರ್ಥೈಸಬೇಕು ಅಂತ ಹೇಳಿ ಈ ಮಂಗಳೂರಿನ ಹೃದಯ ಭಾಗದಲ್ಲಿ ಹೇಳಿಕೊಳ್ಳುತ್ತಿದ್ದೇನೆ. ಪ್ರೀತಿಯ ಸಹೋದರರೇ, ಈ S K S S F ಎನ್ನುವ ಸಂಘಟನೆಯನ್ನ ರಾಜ್ಯದ ಜನತೆ ತಿಳಿಯಬೇಕು, ಮಾಧ್ಯಮಗಳ ಮೂಲಕ ತಿಳಿಯಬೇಕು, ಪೊಲೀಸ್ ಅಧಿಕಾರಿಗಳು ತಿಳಿಯಬೇಕು. ನಾನಿಲ್ಲಿ ಎಸ್ ಕೆ ಎಸ್ ಎಫ್ ನ ಸಂಘಟನೆಯನ್ನು ವಿವರಿಸುವುದಿಲ್ಲ. ಬದಲಾಗಿ S K S S F ಸಂಘಟನೆ ಏನು ಅಂತೇಳಿ ತಿಳಿಬೇಕಾದ್ರೆ ನೀವೊಮ್ಮೆ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ಪೊಲೀಸರಲ್ಲಿ ಕೇಳಿ, ಈ S K S S F ನವರು ಯಾರು, ಈ ಎಸ್ ಕೆ ಎಸ್ ಎಫ್ ನವರು ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಆಗ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಹೇಳುತ್ತಾರೆ, ಎಸ್ ಕೆ ಎಸ್ ಎಫ್ ನ ಕಾರ್ಯಕರ್ತರು ಒಂದು ವರ್ಷದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದು ಈ ದೇಶದ ಸೌಹಾರ್ದತೆಗಾಗಿ, ಅವರು ರಕ್ತ ಕೊಡುವುದಕ್ಕಾಗಿ, ಅವರು ಸ್ವಚ್ಛತೆಯನ್ನು ಮಾಡುವುದಕ್ಕಾಗಿ, ಅವರು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣಕ್ಕಾಗಿ ನೂರಾರು ಕಾರ್ಯಕ್ರಮಗಳನ್ನು ಮಾಡುತ್ತಾರೆ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಹೇಳುತ್ತಾರೆ. ನಂತರ ಅದೇ ಪೊಲೀಸರಲ್ಲಿ ಕೇಳಿ ಅವರು ದ್ವೇಷ ಭಾಷಣ ಮಾಡುತ್ತಾರೆ ಅಂತೇಳಿ. ಇಲ್ಲ, ನೂರು ವರ್ಷಗಳ ಇತಿಹಾಸವನ್ನ ಸ್ವಾತಂತ್ರ್ಯ ಸಿಗುವ ಮುಂಚಿತವಾಗಿ ಹುಟ್ಟಿದ ಅಂದಿನಿಂದ ಇವತ್ತಿನ ತನಕ ನೋಡಿ, ಭಾಷಣ ಮಾಡಿದ ಒಂದೇ ಒಂದು ಭಾಷಣವೂ ಕೂಡ ದ್ವೇಷ ಭಾಷಣವನ್ನ ಮಾಡಲಿಲ್ಲ. ಯಾಕೆ? ನಮಗೆ ಪದಪ್ರಯೋಗವನ್ನ ಮಾಡ್ಲಿಕ್ಕೆ ಗೊತ್ತಿಲ್ವಾ? ಮೈಕ ಹಿಡಿದ್ರೆ ನಿಮಗಿಂತ ಚೆನ್ನಾಗಿ ಮಾತಾಡ್ಲಿಕ್ಕೆ ನಮಗೆ ಗೊತ್ತಿದೆ. ಆದರೆ ನಮ್ಮ ಸಂಸ್ಕೃತಿ ಅದಲ್ಲ, ನಮಗೆ ಉಲಮಾಗಳು ಕೊಟ್ಟದಲ್ಲ. ಇನ್ನೂ ಕೂಡ ನಿಮಗೆ ಎಸ್ ಕೆ ಎಸ್ ಎಫ್ ಕುರಿತು ಹೇಳಬೇಕಾದ್ರೆ dakshinakannada ಜಿಲ್ಲೆಯಲ್ಲಿ ಬೇಕಾದಷ್ಟು ಬ್ಲಡ್ ಬ್ಯಾಂಕ್ಗಳಿವೆ. ಆ ಬ್ಲಡ್ ಬ್ಯಾಂಕಿಗೆ ಹೋಗಿ ಕೇಳಿ, ಯಾರಪ್ಪ ಈ ಎಸ್ ಕೆ ಎಸ್ ಎಫ್ ನವರು ಅಂತ ಹೇಳಿ. ಆಗ ಆ ಬ್ಲಡ್ ಬ್ಯಾಂಕ್ ಉತ್ತರಿಸುತ್ತದೆ, ನಮ್ಮ ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತ ಕೊರತೆಯಾದ್ರೆ ನಾವು ಪ್ರಪ್ರಥಮವಾಗಿ ಕರೆ ಮಾಡುವುದು ಎಸ್ ಕೆ ಎಸ್ ಎಫ್ ನ ಕಾರ್ಯಕರ್ತರಿಗೆ ಅಂತ ಹೇಳಿ. ಅದೇ ರೀತಿ ಅವರು ಹೇಳ್ತಾರೆ, ಎಸ್ ಕೆ ಎಸ್ ಎಫ್ ನ ಕಾರ್ಯ ಕಾರ್ಯಕರ್ತರು ಅಂತ ಹೇಳಿದ್ರೆ ರಕ್ತವನ್ನ ಕೊಟ್ಟು ಜೀವ ಉಳಿಸುವವರು, ಬದಲಾಗಿ ರಕ್ತವನ್ನ ಹರಿಸುವವರಲ್ಲ ಎಸ್ ಕೆ ಎಸ್ ಎಫ್ ನ ಕಾರ್ಯಕರ್ತರು ಅಂತ ಹೇಳಿ ಬ್ಲಡ್ ಬ್ಯಾಂಕ್ ಹೇಳ್ತದೆ. ಇನ್ನೂ ಕೂಡ ನೀವು ಹೇಳಿದ್ರೆ ಆ ಬ್ಲಡ್ ಬ್ಯಾಂಕ್ ಹೇಳ್ತದೆ, ಅಬ್ದುಲ್ ರೆಹಮಾನ್ ಎನ್ನುವ ಯುವಕರಿದ್ದಾನಲ್ವಾ, ಈಗ ಭಾಷಣದಲ್ಲಿ ಹೇಳಿದ್ರಲ್ವಾ, ಆ ಅಬ್ದುಲ್ ರಹಮಾನು ಕೂಡ ಎಷ್ಟು ಬಾರಿ ರಕ್ತದಾನ ಕೊಟ್ಟಿದ್ದಾರೆ ಅಂತ ಹೇಳಿ ನೀವೊಮ್ಮೆ ಅವಲೋಕನ ಮಾಡಿದ್ರೆ ಇದೇ ದೀಪಕ್ನ ತಂದೆಗೂ ಕೂಡ ರಕ್ತದಾನವನ್ನು ನೀಡಿ ಜೀವ ಉಳಿಸಿದ ಅಬ್ದುಲ್ ರಹಮಾನ್ ಆಗಿರುತ್ತಾನೆ. ಇನ್ನೂ ನೀವು ಇನ್ನೂ ನೀವು ಮುಂದಕ್ಕೆ ಹೋಗಿ ಎಸ್ ಕೆ ಎಸ್ ಎಫ್ ನ ಕುರಿತು ಹೇಳುವುದಾದರೆ, ನಿಮ್ಮಲ್ಲಿ ಗ್ರಾಮ ಪಂಚಾಯತ್ಗಳಿಲ್ವಾ, ನಿಮ್ಮಲ್ಲಿ ಶಾಲಾ ಕಾಲೇಜುಗಳಿಲ್ವಾ, ಆ ಕಚೇರಿಗೆ ಹೋಗಿ ಕೇಳಿ ಯಾರೀ ಎಸ್ ಕೆ ಎಸ್ ಎಫ್ ನವರು ಅಂತ ಹೇಳಿ. ಅವರು ಹೇಳ್ತಾರೆ, ಇಲ್ಲಿ ಏನಾದ್ರೂ ದುರಂತ ಸಂಭವಿಸಿದ್ರೆ ಅಥವಾ ಇಲ್ಲಿ ಏನಾದ್ರೂ ಗಲೀಜು ಆದ್ರೆ ಸ್ವಚ್ಛತೆ ಮಾಡುವಲು ಬರುವಂತಹ ಯುವಕರಾಗಿರ್ತಾರೆ ಎಸ್ ಕೆ ಎಸ್ ಎಫ್ ನವರು ಅಂತ ಹೇಳಿ. ನಾನು ಹೇಳ್ಬೇಕಂತೇಳಿ ಇಲ್ಲ, ಇನ್ನೂ ನಿಮಗೆ ಹೆಚ್ಚು ಬರಬೇಕಾದ್ರೆ ಮಂಗಳೂರಿನ ಹೃದಯ ಭಾಗದಲ್ಲಿರುವ ವೆನ್ಲಾಕ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಕೇಳಿ ಯಾರಪ್ಪ ಈ ಎಸ್ ಕೆ ಎಸ್ ಎಫ್ ನ ಕಾರ್ಯಕರ್ತರು ಅಂತೇಳಿ. ಆ ವೆನ್ಲಾಕ್ ಆಸ್ಪತ್ರೆ ಹೇಳುತ್ತಿದೆ, ಕೊರೋನಾದ ಸಮಯಗಳಲ್ಲಿ ಶವ ಸಂಸ್ಕಾರ ಮಾಡಲು ಮುಂದೆ ಬರದ ಸಮಯಗಳಲ್ಲಿ ತನ್ನ ಜೀವದ ಹಂಗನ್ನು ತೊರೆದುಕೊಂಡು ಬಂದ ಕಾರ್ಯಕರ್ತರಾಗಿರ್ತಾರೆ ಎಸ್ ಕೆ ಎಸ್ ಎಫ್ ನವರು ಅಂತ ಹೇಳಿ. ಇನ್ನೂ ಕೂಡ ವೆನ್ಲಾಕ್ ಆಸ್ಪತ್ರೆ ಹೇಳ್ತದೆ, ಇಲ್ಲಿ ಒಂದು ಲಕ್ಷ ಅಲ್ಲ ಹತ್ತು ಲಕ್ಷ ಕೊಟ್ಟರು ಕೂಡ ಸ್ವಚ್ಛತೆ ಮಾಡುವ ರೀತಿಯಲ್ಲಿ ಆರ್ನೂರು ನೀಲಂಗಿ ವಿಕಾಯ ಕಾರ್ಯಕರ್ತರು ಒಂದು ದಿವಸದಲ್ಲಿ ಆರು ತಿಂಗಳು ಮಾಡುವ ಕೆಲಸಗಳನ್ನ ಒಂದೇ ದಿವಸದಲ್ಲಿ ಮಾಡಿಕೊಟ್ಟ ಕಾರ್ಯಕರ್ತರು ಅಂತೇಳಿ ವೆನ್ಲಾಕ್ ಆಸ್ಪತ್ರೆ ಹೇಳುತ್ತೆ. ಇನ್ನೂ ನಿಮಗೆ ಎಸ್ ಕೆ ಎಸ್ ಎಫ್ ಬಗ್ಗೆ ಹೇಳಬೇಕಾದ್ರೆ dakshinakannada ಜಿಲ್ಲೆ ಅಂತೇಳಿ ಅಲ್ಲ, ಜಗ ದೇಶದ ಯಾವ ಭಾಗದಲ್ಲಿ ಬೇಕಾದ್ರೆ ಹೋಗಿ ದುರಂತ ಭೂಮಿಯಲ್ಲಿ ಒಮ್ಮೆ ಕೇಳಿ ನೋಡಿ ಎಸ್ ಕೆ ಎಸ್ ಎಫ್ ನ ವಿಕಾಯ ಕಾರ್ಯಕರ್ತರು ಯಾರು ಅಂತೇಳಿ. ಆ ದುರಂತ ಭೂಮಿಯಲ್ಲಿರುವ ಜನರು ಹೇಳ್ತಾರೆ, ಯಾರು ಅಧಿಕಾರಿಗಳು ಬರಬೇಕು ಆ ಅಧಿಕಾರಿಗಳು ಬರುವ ಮುಂಚಿತವಾಗಿಯೇ ನೀಲಂಗಿ ವಸ್ತ್ರವನ್ನು ಧರಿಸಿಕೊಂಡು ಪ್ರಾಣದ ಹಂಗನ್ನ ತೊರೆದುಕೊಂಡು ಬರುವ ಕಾರ್ಯಕರ್ತರಾಗಿರ್ತಾರೆ ಎಸ್ ಕೆ ಎಸ್ ಎಫ್ ನ ಕಾರ್ಯಕರ್ತರು ಅಂತ ಹೇಳಿ.